ಪಿಎಸ್‌ಎಸ್‌ಕೆ ಕಾರ್ಖಾನೆಯನ್ನ ಗುತ್ತಿಗೆ ಪಡೆದ ನಿರಾಣಿ ಸಂಸ್ಥೆಯು ಕಾರ್ಖಾನೆಯ ಸಾಲವನ್ನ ತೀರಿಸುವ ಬದಲಿಗೆ ಅದರ ಸಾಲಿನ ಮೇಲಿನ ಬಡ್ಡಿ ಹೆಚ್ಚಾಗಿ ಹರಾಜು ಸ್ಥಿತಿಗೆ ತಳ್ಳಿ ಕಾರ್ಖಾನೆಯ ಜೊತೆ ಕಾರ್ಖಾನೆಯ ಆಸ್ತಿಯನ್ನ ಸ್ವಂತ ಮಾಡಿಕೊಳ್ಳುವ ಹುನ್ನಾರವನ್ನ ಮಾಡಲಾಗಿದೆ ಅಂತ ಶ್ರೀರಂಗಪಟ್ಟಣ ತಾಲೂಕು ರೈತ ಮತ್ತು ಕಬ್ಬು ಬೆಳೆಗಾರರ ಹಿತರಕ್ಷಣಾ ಸಮಿತಿಯ ಚಂದನ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುರುಗೇಶ್ ನಿರಾಣಿ ಮಾಲೀಕತ್ವದ ಸಂಸ್ಥೆಯು ಪಿಎಸ್‌ಎಸ್‌ಕೆ ಸಕ್ಕರೆ ಕಾರ್ಖಾನೆಯನ್ನ ಉತ್ತಮ ರೀತಿಯಲ್ಲಿ ನಡೆಸದೆ ಕಾರ್ಖಾನೆಯ ಮೇಲಿನ ಸಾಲದ ಬಡ್ಡಿಯು ಕಟ್ಟದ ಸ್ಥಿತಿಯನ್ನ ತಂದೊಡ್ಡಿದ್ದಾರೆ ಎಂದರು. ಕಾರ್ಖಾನೆಯಲ್ಲಿ ಯಾವುದೇ ಸಮಿತಿ ರಚನೆಯಾಗದೆ, ವಾರ್ಷಿಕ ಮಹಾಸಭೆಯನ್ನು ನಡೆಸದೆ ತಮ್ಮ ಗುತ್ತಿಗೆಯ ಕರಾರಿನಲ್ಲಿ ಕಾರ್ಖಾನೆಯ ಸ್ಥಿರಾಸ್ತಿ ಹಾಗೂ ಚರಾಸ್ತಿಯನ್ನ ಅಕ್ರಮವಾಗಿ ಸೇರಿಸಿಕೊಂಡಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಅವಶ್ಯಕತೆ ಇಲ್ಲದೆ ಸೌಹಾರ್ದ ಸೊಸೈಟಿ ತೆರೆದು ಕಾರ್ಖಾನೆಯಲ್ಲಿ ಎಂಡಿಸಿಸಿ ಬ್ಯಾಂಕ್ ಅಳಿವಿಗೆ ಮುಂದಾಗಿದ್ದಾರೆ ಅಂತ ದೂರಿದರು. ಇನ್ನು ಕಾರ್ಖಾನೆಯ ಸಂಬಂಧ ಮುರುಗೇಶ್ ನಿರಾಣಿಯವರ ಕಾರ್ಯವೈಖರಿಗಳು ಹಲವು ಅನುಮಾನಾಸ್ಪದ ವ್ಯವಹಾರಗಳಿಗೆ ಕಾರಣವಾಗಿದ್ದು, ಗುತ್ತಿಗೆಯಲ್ಲಿ ಹಲವು ಲೋಪದೋಷಗಳಿಂದ ಕೂಡಿದೆ. ಆದ್ದರಿಂದ ಪಾರದರ್ಶಕವಾದ ಮರು ಟೆಂಡರ್ ಮಾಡುವ ಅವಶ್ಯಕತೆ ಇದ್ದು, ಸದರಿ ದೋಷಪೂರಿತ ಟೆಂಡರ್ ಮಾಡಿದವರ ವಿರುದ್ಧ ತನಿಖೆಯನ್ನ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
PSSK ಕಾರ್ಖಾನೆ ಏಷ್ಯಾದಲ್ಲೇ ಸೆಕೆಂಡ್ ಲಾರ್ಜೆಸ್ಟು ಕಾರ್ಖಾನೆ. ಅದನ್ನು ಶಂಕುಸ್ಥಾಪನೆ ಮಾಡೋದು ನಮ್ಮ ಮೈಸೂರು ಮಹಾರಾಜರು. ಅದಕ್ಕೆ ಪ್ಲ್ಯಾನಿಂಗ್ ಕೊಟ್ಟದ್ದು ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಏನಕ್ಕೆ ಈ ಪೀಠಿಕೆ ಹೇಳ್ತಾ ಇದ್ದೀನಿ ಅಂದರೆ, ತಮಗೆಲ್ಲ ಗೊತ್ತು, ತುಂಬ ಶ್ರದ್ಧೆಯಿಂದ ಮತ್ತು ಅಷ್ಟೇ ಗುಣಮಟ್ಟದಿಂದ ಕಾರ್ಖಾನೆಗಳು ಯಾರು ನಿರ್ಮಾಣ ಮಾಡಿದ ದೇಶದಲ್ಲಿ ಅದು ಮೈಸೂರು ಮಹಾರಾಜರು, ಆ ಕಾಲಿನ ಇಂಜಿನಿಯರ್ ಆದ ವಿಶ್ವೇಶ್ವರಯ್ಯ ಅವರು. ಅಂಥ ಕಾರ್ಖಾನೆನ ಸಹಕಾರ ಕ್ಷೇತ್ರದಲ್ಲಿ ನೀಲೇಗೌಡರನವರ ಮುಖಾಂತರ ಎಲ್ಲ ರೈತ ವರ್ಗದವರು ಸೇರಿ ಕಾರ್ಖಾನೆ ನಡೆಸ್ಕೊಂಡು ಬರ್ತಿದ್ವಿ. ಕೆಲವು ಆರ್ಥಿಕ ನಷ್ಟ ಇದ್ದಾಗ ಕೊತಾರಿ ಶುಗರ್ಸ್ ಅನ್ನೋರಿಗೆ 2006ರಲ್ಲಿ ವಹಿಸ್ಕೊಟ್ಟಿದ್ವಿ. ಆ ಸಮಯದಲ್ಲಿ 5 ಕೋಟಿ ಮುಂಗಡ ಹಣ ಕಟ್ಟಿದ್ರು ಅವರು. ಆ 5 ಕೋಟಿ ಮುಂಗಡ ಹಣ ಕಟ್ಟೋದು ಸ್ವಲ್ಪ ತಡ ಆದಕ್ಕೆ ಆಗಿನ ಸರ್ಕಾರ ಅವ್ರ ಹತ್ರ ಬಡ್ಡಿ ಸಮೇತ ಮುಂಗಡ ಹಣ ವಸೂಲಿ ಮಾಡಿದ್ರು. ಯದಂತೆ 67 ಕೋಟಿ ಅವ್ರದ್ದು ವಹಿಸಿದ್ದು. 2006ರಿಂದ 2016 11ರ ತನಕ ಅವರು ಏನು ಸರ್ಕಾರ ಸೂಚನೆ ಮಾಡಿತ್ತು, ಅವ್ರೇನು ಟೆಂಡರ್ ಕೋಟಿಂಗ್ ಮಾಡಿದ್ರು ಅಷ್ಟೇ ಮೊತ್ತ ಅಮೌಂಟ್ ಕಟ್ಟಿ ತಮ್ಮ ಟರ್ಮಿನೇಷನ್ ಮುಗಿಸಿರ್ತಾರೆ. ಅದಾದಮೇಲೆ 2019ರಲ್ಲಿ ನಿರಾಣಿ ಸಂಸ್ಥೆಯವರಿಗೆ ಈ ಶುಗರ್ ಫ್ಯಾಕ್ಟ್ರಿನ ಸರ್ಕಾರದ ಮಟ್ಟದಲ್ಲಿ ವಹಿಸ್ತಾರೆ. ಆ ಸಮಯದಲ್ಲಿ ಕಂಡು ಕೇಳರಿಯದಷ್ಟು ಭ್ರಷ್ಟಾಚಾರ ನಡೆದಿದೆ. ಎಲ್ಲ ಅಧಿಕಾರಿ ವರ್ಗದಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ವ್ಯವಸ್ಥಿತವಾಗಿ ಒಂದು ಸಹಕಾರ ಕ್ಷೇತ್ರದ ಕಾರ್ಖಾನೆಯನ್ನು ಹುನ್ನಾರ ಮಾಡಿ ಯಾವುದೋ ಬಂಡವಾಳಶಾಹಿಗೆ ಒಂದು ಮಡ್ಕೊಡ್ಲಿಕ್ಕೋಸ್ಕರ ಒಂದು ಒಳಸಂಚು ನಡೆದಿದೆ. ಅದು ಪೂರಕವಾಗಿ ದಾಖಲಾತಿಗಳು ಕೂಡ ಇದೆ. ಆ ನಿಟ್ಟಿನಲ್ಲಿ ಈಗ ಲೋಕಾಯುಕ್ತಕ್ಕೂ ಕೂಡ ನಮ್ಮ ಕಾರ್ಮಿಕರು ಕಂಪ್ಲೇಂಟ್ ಮಾಡಿದ್ದಾರೆ, ಅದು ಕೂಡ ತನಿಖೆ ನಡೀತಾ ಇದೆ. ಏನಾಗಿದೆ ಅಂದರೆ, ಆ ಸಮಯದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಮಗನಾದ ಶ್ರೀಯುತ ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಆಗಿರ್ತಾರೆ. ಆ ಸಮಯದಲ್ಲಿ ನಿರಾಣಿ ಅವರು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಾರೆ. ಅವರು ನಮ್ಮ ಕಾರ್ಖಾನೆನ ಟೆಂಡರ್ ಕೋಟ್ ಮಾಡ್ತಾರೆ 405 ಕೋಟಿಗೆ. ಟೆಂಡರ್ ಕೋಟ್ ಮಾಡಿ ಅವ್ರ ಅಮೌಂಟ್ ಹಾಕದೇ ಒಂದು, ಬಟ್ ಅದನ್ನು ಕರಾರು ಮಾಡ್ಕೋಬೇಕಾದ್ರೆ ಆಗದೆ ಒಂದಾಗುತ್ತೆ. 2019ರಲ್ಲಿ ಕಾರ್ಖಾನೆ ವಹಿಸ್ಕೊತಾರೆ ಅವರು. ಅದನ್ನು ನೋಂದಣಿ ಮಾಡ್ಕೊಳ್ಳೋಕ್ಕೆ 95 ದಿವಸ ಸಮಯ ಕೊಟ್ಟಿರ್ತಾರೆ. ಆ 95 ದಿವಸದಲ್ಲಿ ನೋಂದಣಿ ಮಾಡ್ಕೊಳ್ಳಲ್ಲ. ಅವ್ರು ಮಾಡ್ಕೊಳ್ಳೋದು ಕಳೆದ 2021ನೇ ಇಸ್ವಿಲಿ ಅವರು ನೋಂದಣಿ ಮಾಡ್ಕೊಳ್ತಾರೆ. 23ನೇ ಇಸ್ವಿಲಿ ನೋಂದಣಿ ಮಾಡ್ಕೊಂಡಾರೆ. ಆ ನೋಂದಣಿಗೆ ಅವ್ರು ಕಟ್ಟಿರುವಂಥ ವೆಚ್ಚ ಇಲ್ಲಿ ತನಕ ಕಾರ್ಖಾನೆ ಸಾಲ ಮತ್ತು ನೋಂದಣಿ ವೆಚ್ಚ ಎಲ್ಲ ಸೇರಿ ಬರೀ 27 ಕೋಟಿ ಕಟ್ಟಿದ್ದಾರೆ ಅಷ್ಟೆ. ಇದು ನಮಗೆಲ್ಲ ಅನಿಸ್ಬೋದು, ಯಾರೊಬ್ಬ ದುಡ್ಡು ಕೊಡ್ತಾ ಇದ್ದಾನೆ, ಕಾರ್ಖಾನೆ ನಡೆಸ್ತಾ ಇದ್ದಾನೆ, ರೈತರಿಗೆಲ್ಲ ಚೆನ್ನಾಗಿ ಬಿಲ್ ಕೊಡ್ತಾ ಇದ್ದಾನೆ ಅಂತ. ಆದರೆ ಇಲ್ಲಿ ಯಾವುದೂ ಕೂಡ ವ್ಯವಸ್ಥಿತವಾಗಿಲ್ಲ. ಎಲ್ಲವೂ ಕೂಡ ಮೇಲ್ನೋಟಕ್ಕೆ ದಬ್ಬಾಳಿಕೆಯಿಂದ ನಡೀತಾ ಇದೆ. ಎಲ್ಲರೂ ಹೋಗೋದು. ನಮ್ಮ ಇಲ್ಲಿ ಸಹಕಾರ ಕ್ಷೇತ್ರದಲ್ಲಿ DCC bank ಅಂತ ಇದೆ. ನಮ್ಮ ಕಾರ್ಖಾನೆಗಳ ಯಾವುದೇ ಬಿಲ್ ಆಗಲಿ ಲೆಕ್ಕಾಚಾರ ಆಗಲಿ DCC bank ಹೋಗ್ತಿತ್ತು. ಆದ್ರೆ ಏನಾಯ್ತಿತ್ತು ಅಂದರೆ ಒಂದು ಪಾರದರ್ಶಕತೆ ಇರ್ತಿತ್ತು, ರೈತರಿಗೊಂದು ಭದ್ರತೆ ಇರ್ತಿತ್ತು. ಇದೇ ನಿರಾಣಿಯವ್ರು ಬಂದಮೇಲೆ ಅವ್ರದ್ದೇ ಒಂದು ಸೊಸೈಟಿ ಮಾಡ್ಕೊಂಡಿದ್ದಾರೆ. ಆ ಸೊಸೈಟಿ ಮುಖಾಂತರನೇ ನಾವೆಲ್ಲ ರೈತರುಗಳು ವ್ಯವಹಾರ ಮಾಡ್ತಾಯಿದ್ದೀವಿ. ಇದೇನಾಗುತ್ತೆ, ಇದು RBI ಕೂಡ ನೋಂದಣಿಯಾಗಿಲ್ಲ. ನಾಳೆ ದಿವಸ ಏನಾರು ಅವ್ರು ಲಾಸ್ ಆಗಿ ಸೊಸೈಟಿ ದಿವಾಳಿ ಆದರೆ ನಾವು ಯಾರನ್ನೂ ಕೂಡ ಕೇಳೋಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಮತ್ತು ಕಾರ್ಖಾನೆಯಲ್ಲಿ ಕರಾರಾಗಬೇಕಾದ್ರೆ ಕಾರ್ಖಾನೆ ಮಾತ್ರ ಕರಾರಾಗಿತ್ತು ಅವ್ರಿಗೆ. ಅವ್ರು ಏನು ಮಾಡಿದ್ದಾರೆ, ಕಾರ್ಖಾನೆಗೆ ಸಂಬಂಧಪಟ್ಟ ಎಲ್ಲ ಆಸ್ತಿಗಳನ್ನು ಯಾವುದೇ ಪರ್ಮಿಷನ್ ಇಲ್ಲದೇ ತಾವು ಆಕ್ರಮಿಸ್ಕೊಂಡಿದ್ದಾರೆ. ಜೊತೆಗೆ ಆಡಳಿತ ಕಚೇರಿಲಿ ಶಿಥಿಲಗೊಂಡ ಕಟ್ಟಡದಲ್ಲಿ ಅದನ್ನು ಎಲ್ಲ ಬ್ರೇಕ್ ಮಾಡಿ ಅಲ್ಲಿ ಹೊರ ರಾಜ್ಯದ ಕಾರ್ಮಿಕರಿಗೆ ಒಂದು ನೆಲೆ ಕಲ್ಪಿಸ್ಕೊಟ್ಟವ್ರೆ. ಅದು ಇನ್ ಕೇಸ್ ಶಿಥಿಲ ಆಗಿ ಬಿದ್ದರೆ ಅದ್ರ ಹೊಣೆಯೆಲ್ಲನೂ PSSK ಕಾರ್ಖಾನೆ ನಿರ್ದೇಶಕರಿಗೆ ವಹಿಸ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ವಕೀಲ ಬಾಲರಾಜ್, ಸತೀಶ್, ಪಿ ರಘು, ಮಧು, ಪುಟ್ಟಮಾದೇಗೌಡ, ಆನಂದ್ ಇತರರು ಹಾಜರಿದ್ದರು.